ರೈತರದ್ ಬಗ್ಗೆ ಒಂದು ಆರ್ಟ್ ಮಾಡೋಣ ಮೀನಿಂಗ್ಫುಲ್ ಆಗಿ ಅಂತ ಹೊರಟಿದ್ದೀನಿ. ಸೊ ನಮ್ಮ ಅಪ್ಪ ಕೂಡ ಒಬ್ಬ ರೈತ.
ಹದಿನೇಳು ಎಕರೆ ಜಮೀನು. ಅವ
ಹದಿನೇಳು ಎಕರೆ ಎಲ್ಲಿ? ಬೆಂಗಳೂರಲ್ಲಿ ದಿನ ಅನ್ನ ಮಾಡ್ತಾ ಇದ್ರಾ ಮನೇಲಿ?
ಅನ್ನದ ಇದೆ ಇಲ್ಲ ಅಲ್ಲಂದ್ರೆ ಈ ನೀಲಗಿರಿಗೆ ಕೆಪ್ಪು ಕೆಪ್ಪು ಅಕ್ಕಿ ಹಾಕಿ.
ಹಾ.
ಇವತ್ತು ನಮ್ಮ ಮನೆಗೆ ಹಬ್ಬ ಅನ್ನ ಮಾಡೋದ್ರೆ ಖುಷಿ ಖುಷಿ ನಮಗೆ.
ಅನ್ನ ಸಾಂಬಾರಲ್ಲಿ ರೈತರದ್ದು ಒಂದು ಆರ್ಟ್ ಮಾಡೋಣ.
ಮಗ, ನೀನಿದ್ರ ಗೆದ್ದೇ ಗೆಲ್ತೀಯ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿ ಭೂತ. ಬೇಲಿಯ.